Hi guys, welcome back to ಹಳ್ಳಿ ರುಚಿ ಅಮ್ಮನ ಅಡಿಗೆ. ಇವತ್ತಿನ ರೆಸಿಪಿ ಬಂದುಬಿಟ್ಟು ಮಲ್ನಾಡ್ ಸ್ಟೈಲ್ ಕಡುಬು ಮತ್ತು ಬದನೆಕಾಯಿ ಚಟ್ನಿ. ಮಲ್ನಾಡ್ ಸ್ಟೈಲ್ ಕಡುಬನ್ನ ಹೇಗೆ ಮಾಡೋದಂತ ಹೇಳ್ತೀನಿ ಬನ್ನಿ. ಫಸ್ಟು ಅಕ್ಕಿನ ಕ್ಲೀನಾಗಿ ತೊಳೆದ್ಬಿಟ್ಟು ಎರಡು ಮೂರು ಸತಿ ಅದನ್ನು ಬಿಸಿಲಲ್ಲಿ ಒಣಸ್ಕೋಬೇಕು. ಬಿಸಿಲಲ್ಲಿ ಒಂದು ಎರಡು ಮೂರು ಬಿಸಿಲಾದರೆ ಸಾಕು. ಅದನ್ನು ಆಮೇಲೆ ಉಪ್ಪಿಟ್ಟಿನ ರವೆ ಹೆಂಗೆ ಬರುತ್ತಲ್ಲ ಅದೇ ಥರ ಕ್ಲೀನಾಗಿ ಒಡ್ಕೊಂಡ್ರೆ ಸಾಕು. ಮಿಕ್ಸಿಲೇ ಹೊಡ್ಕೋಬೋದು ಮನೇಲೆ. ಅದನ್ನು ಒಂದು ಗ್ಯಾಸ್ ಮೇಲೆ ಇಟ್ಕೊಂಡು ಒಂದೆರಡು ಲೋಟ ನೀರಿಗೆ ಒಂದು ಲೋಟ ಅಕ್ಕಿ ರವೆ ಆ ಥರ ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಎರಡು ಲೋಟ ನೀರು ಅಥವಾ ಮೂರು ಲೋಟ ನೀರು ಅಷ್ಟು ಆ ಥರ ಹಾಕೋಬೋದು. ಆಮೇಲೆ ಅದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕಿ ಕ್ಲೀನಾಗಿ ಕುದ್ದ ಮೇಲೆ ಅದಕ್ಕೆ ರವೆ ಹಾಕಬೇಕು. ರವೆ ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡಿ ಕ್ಲೀನಾಗಿ ಉಕ್ಕುರ್ಸ್ಕೊಂಡು ಬಂದಾದಮೇಲೆ ಅದನ್ನು ಒಂದು ದೊಡ್ಡ ಪಾತ್ರೆಗೆ ಹಾಕ್ಕೊಂಡು ಕ್ಲೀನಾಗಿ ಒಂದು ಗಂಟಿಲ್ಲದೆ ಥರ ನೀವ್ಕೋಬೇಕು. ಆಮೇಲೆ ಆ ನೀವ್ಕೊಂಡಿರ್ತೀವಲ್ಲ ಅದನ್ನು ಯಾವ ಶೇಪಿಗೆ ಬೇಕೋ ಆ ಶೇಪನ್ನು ಮಾಡಿಕೊಂಡು ಒಂದು ಇಡ್ಲಿ ಪಾತ್ರೆಯಲ್ಲಿ ಇಟ್ಕೊಂಡ್ರೆ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಒಳಗಡೆ ಬೆಂದ್ಬಿಡುತ್ತೆ. ಬದನೆಕಾಯಿ ಚಟ್ನಿ ಹೇಗೆ ಮಾಡ್ಕೊಳ್ಳೋದು ಅಂದರೆ ಒಂದೆರಡು ಮೂರು ಬದನೆಕಾಯಿ ತೊಗೊಂಡು ಅದನ್ನು ಒಂದು ಚಾಕುದಲ್ಲಿ ಸ್ವಲ್ಪ ತೂತ ತೂತ ಮಾಡಿಕೊಂಡು ಅದನ್ನು ಒಲೆ ಹಾಕೋಬೇಕು. ಒಲೆ ಹಾಕಿ ಒಂದು ಟೆನ್ ಮಿನಿಟ್ಸಲ್ಲಿ ಅದು ಕ್ಲೀನಾಗಿ ಬೆಂದಿರುತ್ತೆ. ಬೆಂದಾದಮೇಲೆ ಆ ಸಿಪ್ಪೆನೆಲ್ಲ ತೆಗೆದ್ಬಿಟ್ಟು ಫಸ್ಟು ಒಂದು ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ಉಪ್ಪು, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಇದನ್ನು ಕಾಯಿ ಹಾಕಿಬಿಟ್ಟು ಒಂದು ಸತಿ ಗ್ರೈಂಡ್ ಮಾಡ್ಕೋಬೇಕು. ಆಮೇಲೆ ಆ ಗ್ರೈಂಡ್ ಮಾಡ್ಕೊಂಡಿರೋದಕ್ಕೆ ಈ ಬದನೆಕಾಯಿಯಿಂದ ತಕ್ಕೊಂಡಿರ್ತೀವಲ್ಲ, ಬದನೆಕಾಯಿ ಒಳಗಡೆ ಇರೋದು ಅದನ್ನು ಹಾಕಿ ಉಪ್ಪು ಖಾರ ಬೇಕಾದರೆ ಇನ್ನೊಂದು ಸತಿ ಗ್ರೈಂಡ್ ಮಾಡಿಕೊಂಡ್ರೆ ಮಿಕ್ಸಿಲಿ ಬದನೆಕಾಯಿ ಚಟ್ನಿ ರೆಡಿ ಆಗುತ್ತೆ. ಅದಕ್ಕೆ ಸ್ವಲ್ಪ ಈರುಳ್ಳಿ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಅಷ್ಟರಲ್ಲಿ ಕಡುಬು ಕೂಡ ಬೆಂದಿದೆ. ಕಡುಬು ತುಂಬ ಚೆನ್ನಾಗಿ ಚೆನ್ನಾಗಿರುತ್ತೆ ತಿನ್ನೋಕ್ಕೂ ಕೂಡ. ಈ ಮಲೆನಾಡು ಸ್ಟೈಲಂತೂ ನಾನ್ ವೆಜ್ ತಿನ್ನೋರಿಗಂತೂ ಕಡುಬು ಮತ್ತು ಕೋಳಿ ಸಾರು ಅದೆಲ್ಲ ತುಂಬ ಚೆನ್ನಾಗಿ ಇಷ್ಟಪಡ್ತಾರೆ, ಇಷ್ಟಪಟ್ಟು ತಿಂತಾರೆ, ಮಾಡ್ತಾರೆ ಕೂಡ. ನೀವು ಮಾಡ್ಕೊಂಡು ತಿನ್ನಿ, ತುಂಬಾ ಚೆನ್ನಾಗಿರುತ್ತೆ. ವೆಜ್ ಅವರಾದರೆ ಈ ಥರ ಚಟ್ನಿ ಆದರೆ ಇದ್ರ ಜೊತೆ ತಿನ್ಬೋದು. ಇಲ್ಲಿ ನೋಡ್ಬೋದು, ಹಾಗೆ ನಾವಿಲ್ಲಿ ಕಳೆಲ್ಲ ಸಿಗುತ್ತೆ, ಅದನ್ನು ಕೂಡ ನಮ್ಮ ಅಜ್ಜಿ ತೆಗಿತಾ ಇದ್ದಾರೆ. ಇದು ಉಪ್ಪಿನಕಾಯಿ ಹಾಕಿಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಜಾಸ್ತಿ ಇದ್ದರೆ ಕೂಡ ಈ ರೊಟ್ಟಿ ಜೊತೆಗೆ ಕಳಲೆ ಪಲ್ಯ ಮಾಡಿ ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಇನ್ನೂ ಏನಾದ್ರು ಸಿಕ್ಕರೆ ನಾನು ಅದನ್ನು ವೀಡಿಯೋ ಮಾಡಿ ಕೂಡ ಹಾಕ್ತೀನಿ, ನೋಡೋರಂತೆ ನೀವು. ನೀವು ಏನಾದ್ರು ಕಡಲೆ ಸಿಕ್ಕಿದ್ರೆ, ಈ ಕಳಲೆ ಸಿಕ್ಕರೆ ಬಿದಿರಿಂದ ಇದು ಸಿಗ ಬಿದ್ರಲ್ಲಿರುತ್ತಲ್ಲ ಅಲ್ಲಿ ಸಿಗುತ್ತಿದು. ಅಲ್ಲೇನಾದ್ರು ನಿಮ್ಗೆ ಸಿಕ್ಕರೆ ಅದನ್ನು ತಗೊಬಂದು ಈ ಥರ ಒಂದೆರಡು ಸತಿ ಮೂರು ನಾಲ್ಕು ಸತಿ ಒಂದು ದಿನ ತೊಳೆದ್ಬಿಟ್ಟು ಮಾಡಿಡಿ. ಉಪ್ಪಿನಕಾಯಿ ತುಂಬ ಚೆನ್ನಾಗಿರುತ್ತೆ. Thank you for watching guys. Like, share, comment ಮಾಡೋದನ್ನ ಮರಿಬೇಡಿ.